ಜಯ್ಯೇ, ಏ ಜಯ್ಯೇ, ಎಲ್ಲಾಡ ಹೋಗಿದೆ? ಬಂದು ಸಾಯಲಿ, ಬರೀ ಇಲ್ಲಿ.
ಏನಪ್ಪ?
ಎಲ್ಲೇ ಅವನು? ಎಲ್ಲಾಡ ಹೋಗಿದ್ದಾನೆ? ಹಾ, ಅವನ್ನೆಲ್ಲ ಹೊರಗಿರಕ್ ಬಿಟ್ಟಿಯ ನೀನು?
ಏ, ಅಲ್ಲಿ ರೂಮ್ ರೂಮ್ನಾಗೆ.
ಅವನ್ನ ರೂಮ್ನಾಗೆ ಕೂಡಕ್ಕೂ ಹೇಳ್ತೀನಿ, 15 ದಿನದವರೆಗೂ ಒಂದು ಹೆಜ್ಜೆ ಹಿಂಗೆ ಹೊರಗೆ ಹೋಗಂಗಿಲ್ಲ ಅವನು. 15 ದಿನದೊಳಗೆ ಇಲ್ಲೇ ಎಲ್ಲರೂ ಹೋಗ್ಬಿಟ್ಟು ಸಿಂಪಲಾಗಿ ನಿಮ್ಮ ಗೌರಿಯ, ನಿಮ್ಮ ಹೆಣ್ಮಗಳನ್ನ ಹಂಗೆ ಯಾರಿಗೂ ಗೊತ್ತಿಲ್ದಂಗೆ ಹೋಗ್ಬಿಟ್ಟು ಕದ್ದು ಮದುವೆ ಮಾಡ್ಕೊಂಡ್ ಬರ್ಬೇಕು ನಾವು. ಗೊತ್ತದೇನು? ಥೂ, ನಮ್ಮಪ್ಪ ಎಂತ ಬೇವರ್ಸಿ ನನ್ನ ಮಗ ಇರಬೇಕು. 15 ದಿನದೊಳಗೆ ಆ ಪಾರಿಯ ಮದುವೆ ಮಾಡ್ತೀನಿ ಅಂತಂದು ಹೇಳಿ ಅಲ್ಲಿ ಪಂಚಾಯತಿ ಮಾತು ಕೊಟ್ಬಿಟ್ಟು, ಮುಚ್ಚಳಿಕೆ ಬರ್ಕೊಟ್ಬಿಟ್ಟು, ಇದರ 15 ದಿನದಾಗ ಗೌರಿನ ತಲೆ ಕಟ್ಟಕ್ಕೆ ನೋಡ್ತಿದ್ದಾರೆ. ಮಾಡಿ ಮಾಡಿ, ಅದು ಪ್ಲಾನ್ ಅದು ಹೆಂಗೆ ಮಾಡ್ತೀರಾ ಮಾಡ್ರಿ. ನನಗೂ ಗೊತ್ತೈತೆ ನನ್ನ ಪಾರಿಯ ಹೆಂಗೆ ನಾನು ಮದುವೆ ಆಗೋದು ಅಂತಂದು.
ಏ ಅಲ್ಲಪ್ಪ, ನೀನು ನಿಂಗಂತೀಯಲ್ಲ, ಏನ್ ಅವ್ರಿಗೆ ಎದುರ್ಕಣಂತದ್ದು ಏನಿಲ್ಲ. ನಾವೇನು ರಾಜಾರೋಷವಾಗಿ ರಾಜಾರೋಷ ಮದುವೆ ಮಾಡೋಣ, ಇರೋ ನಮ್ಮ ಮಗಂದು. ಅಲ್ಲಪ್ಪ, ಕದ್ ಮದುವೆ ಮಾಡೋಣ ಅಂತಂದಿಯಲ್ಲಪ್ಪ ನೀನು. ಏ, ನೀನು.
ರಾಜರೇಶ ಮದುವೆ ಮಾಡೋಕ್ಕೆ ನಿನ್ನ ಬಗ್ಗೆನಂತ ಗನಂದಾರಿ ಕೆಲಸ ಮಾಡಿಲ್ಲ ಅಲ್ಲಿ. ಮಾಡ್ಕೊಂಡ್ ಬಂದಿದ್ದಾನಂತ ಮಿಟುಗುಟ್ ಕೆಲಸನ. ಇಲ್ಲಿ ಬಂದವಳು ಇಲ್ಲಿ ಹೇಳಕ್ಕೆ.
ಅಯ್ಯ, ನೀನ್ ನನ್ನ ಯಾಕದಕ್ಕೆ ಬೈತಿ ಬಿಡಪ್ಪ. ನಾನೇನ ಮಾತಾಡ್ದೆ, ನೀನೇ ನಂಗೆ ಬೈತಿಯಲ್ಲ ನನ್ನ.
ನಿಮ್ಮ ಒಬ್ಬೊಬ್ರು ನೋಡ್ತೀರೇ ಹಂಗೆ ಮನೆಗೆ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದ್ ಥರ ಕಾಣ್ತೀರ ನನಗೆ. ಹಂಗೇನೆ ಹಂಗೆ ರೊಚ್ಚು ಬರ್ತದಾಗ ನಿಮ್ ನೋಡಿರಂಗೆ ನನಗಂತೂ.
ಏ ಸುಮ್ಮನೆ ಮರಿಯ, ನೀನೇ ನಂಗೆ ಒಳ್ಳೆ ಕಿರ್ಚಾಡ್ತೀಯಲ್ಲ ನಮ್ಮೇ ನಂಗೆ. ಇಷ್ಟವರೆಗೂ ಪಂಚಾಯತಿಗೆ ಕೇಳಿದ ನಾವು ಹಿಂಗೆ ಮನೆ ಬಂದಷ್ಟು ನಿನ್ ಶುರು ಆತಲ್ಲ ಹಂಗೆ. ನಾನೇ ಕರ್ಮ ಮಾಡ್ತೇನೆ ನಿಮ್ಮ ಅಪ್ಪ ಮಕ್ಕಳ ಮಧ್ಯೆ ನಾನು ನೋಡ್ದಲ್ದತಿ ನನಗೆ.
ಏ ಅಲ್ಲ ಕಣೆ, ಇರೋದು ಹೇಳ್ತಿರೋದು. ಕೂಳು ನೀರು ಹಾಕಿ ಅವನಿಗೆ. ಈಗ ರೂಮ್ನಾಗ ಇದಾನ, ಕೂಡ್ ಬೀಗ ಹೋಗಿ ಹೇಳ್ತೀನಿ.
ಏ ಅಲ್ಲ ಕಣಪ್ಪ, ಇರೋ ನಮ್ಮ ಮಗನ ಕೂಡ್ ಬೇಗವಿ ಅಂತ ಹೇಳ್ತೀರಪ್ಪ ನೀನು. ಏ, ನಿಂದೆಂತ ಕಟ್ ಮನ್ಸಪ್ಪ ನಿಂದು.
ಹ್ಞೂ ಕಣೆ, ಕಡಕ್ಲು ಮನ್ಸೆ. ನನ್ನ ಕಡ್ಕೊಂತಾರೆ ಅಂದ್ಕೊಂಡು ಪರವಾಗಿಲ್ಲ, ನೀನು ಹೇಳ್ದಷ್ಟು ಮಾಡು. ಏನಾದರೂ ಇನ್ನು 15 ದಿನದಲ್ಲಿ ಒಂದು ಮದುವೆ ಏನಾದ್ರು ಮಾಡಲಿಲ್ಲ ಅಂತಂತಂದ್ರೆ ಫಸ್ಟ್ ಅವನಲ್ಲ ನಿನ್ನನ್ನೆಲ್ಲ ನಿನ್ನ ಸಾಯಿಗೊನಿಸ್ಬಿಡ್ತೇನೆ ನೀನು, ಹೇಳ್ತೀನಿ ನೋಡು.
ಥೋ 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 ಥೋ, ಥೋ, ಏನಪ್ಪ ಹಿಂಗ್ ಬೈತೀಯ? ಯಾವ ನೋಡ್ರ ನನ್ನ. ಥೋ, ನಾನೇ ಕರ್ಮ ಮಾಡಿ ನಿನ್ನ ಕಟ್ಕೊಂಡಿದ್ದೇನೋ ದೇವ್ರೇ.
ಎಲ್ಲದ ನಿಮ್ಮ ಅಣ್ಣ ಅಮ್ಮನು? ಅವನೆಲ್ಲದ ಅಲೇ?
ಥೋ, ಇಲ್ಲ, ಹೊರ ಕುತ್ಕೊಂಡಿದ್ದಾನೆ ಬೇಜಾರಾಗ ಅವನು. ಏನ್ ಮಾಡ್ಕೊಂಡಿರೋ ಕೆಲ್ಸಕ್ಕೆ ಮತ್ತೆ ಅವನ ಹೆಂಗ್ ಮದುವೆ ಮಾಡ್ತಾನಪ್ಪ ಅವನ ಮಗಳನ್ನ? ಇವನು ಹೋಗ್ಬಿಟ್ಟು ಊರಿಗಿನ ಮುಂಚೆ ಅವಳೆ ಅವಳನ್ನ ಬಸ್ ಮಾಡಿ ಕುತ್ಕೊಂಡಿದ್ದಾನೆ. ಅವನಿಗೆ ಮಗಳನ್ನ ಕೊಡಕ್ಕೆ ಬೇಜಾರು. ಏನ್ ಮಾಡ್ತೀಯಾ?
ಏ ಪ್ರಪಂಚ ಮಾಡ್ಲಿಲ್ದೇನಾಗಿಲ್ಲ ಬಿಡು, ಹೋಗ್ಲಿ. ಏನೋ ವರದಕ್ಷಿಣೆಗೆ ಕಮ್ಮಿ ಕೊಡಕ್ಕೆ ಹೇಳು.
ನೀನೇನಪ್ಪ ಎಲ್ಲಾದ್ರೂ ದುಡ್ಡನಾಗೆ ತೂಗ್ತೀಯ ನೀನು?
ಹ್ಞೂ ಕಣೆ, ಮನೆಗೆ ರಾಜಾರೋಷವಾಗಿ ಎಲ್ಲದನ್ನೂ ಹಾಕೊಂಡು ಎಲ್ಲದೂ ತಿನ್ಕೊಂಡು ಎಲ್ಲದನ್ನೂ ಆರಾಮಾಗದಿಯಲ್ಲ. ಆ ಮೈ ಮೇಲೆಲ್ಲ ಒಡವೆ ಏರ್ಕೊಂಡು ಮತ್ತು ನಾನು ಕೂಡಿಟ್ಟಿರೋ ದುಡ್ಡನಾಗೆ ಮತ್ತೆ ನೀನು ಇರೋದು. ನಾನು ದುಡ್ಡು ಕೂಡಿಕ್ಕಿಲ್ಲ ಅಂದಿದ್ರೆ ನೀನಲ್ಲಿ ಹಿಂಗಿರ್ತಿದ್ದೆ? ಸುಮ್ ಕೂತ್ಕ. ಥೂ, ನಮ್ಮಪ್ಪನ ಇವನ ಅಪ್ಪ ಅನ್ನೋಕೆ ನನಗೆ ನಾಚಿಕೆ ನಾಚಿಕೆ ಆಗ್ತೈತಿ. ಅನಿಷ್ಟ ಎಂಥ ಎಂಥ ಇದು ಮಾತಾಡ್ತಾನೆ ನೋಡು. 15 ದಿನದವರೆಗೂ ನನ್ನ ರೂಮ್ನ ಕೂಡಾತನಂತೆ. ನನ್ನ ಗುನ್ ಪಂಚದ ಗಿಳಿ ಮಾಡ್ಕೊಂಡಿದ್ದಾನೆ ಇವನು. ಪಂಚದ ಕೂಡೋದಕ್ಕೆ ನಾನು ಏನಂತ ಮಾಡಿದ್ದಾನಪ್ಪ ಇವನು? ನನಗೂ ಮದುವೆ ವಯಸ್ಸು ಬಂದಿದೆ, ನನಗೂ ನನ್ನ ಜೀವನದಾಗ ಏನು ಮಾಡಬೇಕು ಏನಿಲ್ಲ ಅಂತಂದು ನನಗೂ ಆಯ್ಕೆ ಮಾಡೋಂಥ ಒಂದು ಹಕ್ಕಿದೆ ಅನ್ನೋದನ್ನ ನಮ್ಮ ಮನೆಗೆ ಯಾರೂ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಎಲ್ಲ ಅವ್ರವ್ರಿಗೆ ತಾಳಕ್ ತಕ್ಕಂಗೆ ಅವ್ರಿಗೆ ಬೇಕಾದಂಗೆ ಕುಡಿತಾರೆ. ಮಾಡಿ ಮಾಡಿ, ಅದೇನೇನು ಪ್ಲಾನ್ ಮಾಡ್ತೀರ ಮಾಡಿ. ನನಗೆ ಬೇಕಾದದ್ದು ನಾನು ಮಾಡ್ತೀನಿ. ನನಗೆ ಗೊತ್ತೈತೆ ಏನು ಮಾಡ್ತಾವ ಅಂತಂದು. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಮತ್ತೆ ಅದನ್ನು ಕೇಳಿಸ್ಕೊಂಡಿದ್ದೇನೆ ಅಂತಂದು ಇನ್ನೂ ಟೈಟ್ ಮಾಡ್ಬಿಡ್ತಾರೆ. ಸುಮ್ಮನೆ ಹೋಗ್ತೀನಿ. ಒಬ್ಬಂದಂತೂ ಏನೇ ಬರ ಆತು. ಅವಳು ದೊಡ್ಡಳು ನೋಡ್ರೆ ಅವಳು ಹಿಂಗೆ ಮೆಚ್ಕೊಂಡು ಅತ್ಲಾಗ ಯಾವನ್ನ ಕಟ್ಕೊಂಡು ಓಡೋದ್ಲು. ಅವಳ ಮನೆಗಂತೂ ಇದುವರೆಗೂ ಒಂಪಟ್ಟು ಹೋಗ್ಬಿಟ್ಟು ನೋಡಿಲ್ಲ, ಎಂಥದ್ದು ಇಲ್ಲ.
ಥೋ, ಅವಳಿಗೇನಾಗಿತ್ತು ಬಿಡಪ್ಪ, ಹಾಗೆ ರಾಣಿ ರಾಣಿ ತಗದಳಿ. ಆ ಫೋನ್ ಮಾಡ್ತಿರ್ತಾಳೆ ನನ್ನ ಮಗಳು, ಅಮ್ಮ ನಾನು ಹಿಂಗಿದ್ದೀನಿ, ಅಮ್ಮ ನಾನು ಹಂಗಿದ್ದೀನಿ ಅಂತಂದು. ಚೆನ್ನಾಗಿದೆ ನನ್ನ ಮಗಳಿಗೆ, ಏನಾಗಿಲ್ಲ, ಭಾಳ ಚೆನ್ನಾಗಿದೆ ನನ್ನ ಮಗಳು.
ಕೇಳಕ್ಕಷ್ಟೇ ಚಂದ ನಿನ್ನ ಮಕ್ಳದು. ಇಲ್ಲಿ ನೋಡ್ತಾ ಇದ್ದೀನಿ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ಅವತಾರ. ಅವಳು ಮೂರನೇ ನೆಟ್ಟ ನೋಡ್ಕ್ಯಾ, ಅವಳು ಅವಳನ್ನ ಕಟ್ಕೊಂಡು ಊರಿಗೆ ಹಿಡಿದೋಳತ್ತಾಗೆ.
ಥೋ, ನಿನ್ನ ಬಾಯಿಗೆ ಏನಪ್ಪ ನೀನು? ನೀನು ಸರಿ ಮಾತಾಡೋದಪ್ಪ ನೀನು. ಇತ್ತೀಚೆಗಂತೂ ನೋಡ್ತಾ ಇದ್ದೀನಿ, ಭಾರಿ ಕೆಟ್ಟ ಮಾತಾಡ್ತಿ ಕಣಪ್ಪ ನೀನಂತೂ.
ಭಾರಿ ಕೆಟ್ಟ ಮಾತಾಡ್ತೀನಿ. ನಿಮ್ಮಿಂದನೇ ಕಡೆ ಕಲ್ತಿರೋದು, ನಿಮ್ಮಿಂದನೇ ಕಲ್ತಿರೋದು, ಎಲ್ಲಾದ್ರೂ ನಿಮ್ಮಿಂದನೇ ಕಲ್ತಿರೋದು. ಹಾಗೆ ತಲೆ ಮೇಲೆ ಎಳ್ದು ಬಿಡ್ತೀರ ಹಂಗೆ. ಹಾಂ, ಹಂಗೆ ಈ ಮನೆ ಮಂಥನ ನುಡಿ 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 ಅಲ್ಲೇ ಸಾಕಾಗುತ್ತೆ. ಖರ್ಚು ಮಾಡ್ತೀರಾ ಅಂತಂದ್ರೆ ನೀರು ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡ್ತೀರಾ ದುಡ್ಡು ಹಂಗೇನೆ. ಹಾಂ, ನಾನು ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ನಾನು ಎಷ್ಟರ ಮಟ್ಟಿಗೆ ನಿಮಗೆ ಸೌಕರ್ಯ ಮಾಡಿಕೊಟ್ರು ಇಂಥ ಬದುಕು ಮಾಡ್ಕೊಟ್ಟು ನನ್ನ ಮಾನನ ಬೀದಿ ತರ್ತಿರಲ್ಲ ನೀವು. ನಿಮಗೆ ಏನಂತ ಏನು ತಗೊಂಡು ಹೊಡಿಯೋಣ ಅಂತ ನನಗಲೇ ನಿಮ್ಮ ಹೊಡೆಯೋದಲ್ಲ, ಮೆಟ್ಟು ತಗೊಂಡು ನನಗೆ ನಾನು ನೋಡ್ಕೋಬೇಕು ಅಂತ ಅನ್ಸುತ್ತೆ ಹಂಗೇನೆ.
ಥೋ, ಬಿಡ ಮಾರಾಯ, ಹೋಗ್ಲಿ. ನೀನೇ ನಂಗೆ ನನ್ನ ಮೇಲೆ ನಂಗೆ ರೊಚ್ಚಿಗೆ ಬೀಳ್ತೀಯ ನಂಗೆ.
ಇನ್ನು ಯಾರ ಹತ್ರ ಹೇಳಕ್ ಹೋಗೋಣ ಈ ಮನೆಗೆ? ಕಾಣಳೆ ನೀನೊಬ್ಳು, ಅವ್ನು ನೋಡ್ತೀಯಾ ಹಂಗೆ ರೂಮ್ನಾಗ ಹೋಗ್ತಾಳೆ, ದಡಕನೆ ಬಾಗ್ಲಕ್ಕಂತಾನೆ. ಅವಳು ನೋಡ್ತೀಯಾ ಹಂಗೆ ಬೀದಿ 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 ಸುತ್ತಾಡ್ತಾಳೆ ನಿನ್ನ ಮಗಳು ಹಂಗೇನೆ.
ಥೋ, ವಾಡ ವಯಸ್ಸು ಆ ಥರ ಬಿಡಪ್ಪ, ನೀನೇನಪ್ಪ ಹಂಗಾಡ್ತೀಯ?
ಈಗ ಹಿಂಗೆ ಮತ್ತೆ ಲೂಸ್ ಕೊಟ್ಟು ಲೂಸ್ ಕೊಟ್ಟು ಅವನ್ನ ಆಳ್ನ ಹಾಳು ಮಾಡಕ್ಕಿರೋದು ನೀನು. ದೊಡ್ಡಳ್ಳಿ ಹಿಂಗೆ ಲೂಸ್ ಬಿಟ್ಟೆ ಬಿಡು, ಕಾಲೇಜಿಗೆ ಹೋಗ್ತಾಳೆ, ಅಲ್ಲಿ ಹೋಗ್ತಾಳೆ, ಇಲ್ಲಿ ಹೋಗ್ತಾಳೆ ಅಂತ ಯಾವನ್ನ ಮೆಚ್ಕೊಂಡು ಓದ್ಲು.
ಏ, ಎಲ್ಲದಕ್ಕೂ ನಾನೇ ಕಾರಣ ಅಂತ ಹೇಳ್ತೀಯಲ್ಲಪ್ಪ. ಹಾ, ನಾನೇ ಹೆಂಗ್ ಕಾರಣ ಆಗ್ತೀನಿ? ನಾನೇ ಕೊಟ್ಟಿರ್ತೀನಿ, ಇವನ್ ಜೊತೆಗೆ ಹೋಗು, ಅವ್ನ ಜೊತೆಗೆ ಹೋಗು ಅಂತಂದು. ಹಾ, ನೀನೇ ನಾನು ಜೊತೆ ಮಾಡಿ ಕಳ್ಸಿದ್ರೆ ನಂಗೆ ಮಾತಾಡ್ತೀಯ ನೀನು?
ಏ, ಮನೆ ಮೂರೊತ್ತು ತಿನ್ಕ ತಿನ್ಕೊಂಡ್ ಬಿದ್ದಿರ್ತೀಯಲ್ಲೇ. ಮೂರೊತ್ತು ಕತ್ತರಿಸ್ತೀಯಾ, ಮೂರು ಮೂರು ಗುದ್ದೆಯ ಅವ್ರಿಗಾಗಲೇ ನಿನಗೆ ಮಕ್ಳು ಏನು ಮಾಡ್ತಿದ್ದಾರೆ, ಮಕ್ಳು ಏನಿಲ್ಲ ಅಂತ ನೋಡ್ಬೇಕು ಅಂತ ಗೊತ್ತಾಗಲ್ಲ ನಿನಗೆ?
ನೋಡಪ್ಪ, ಮಕ್ಕಳ ಜವಾಬ್ದಾರಿ ನಾನು ಒಬ್ಳದೇ ಅಲ್ಲ. ಯಾಕೆ ನಾನು ಒಬ್ಬಳೇ ಆಡ್ತಿದ್ದೀನಿ ಏನು? ಐಕ್ ನಿನ್ನಿಂದ ಮಕ್ಕಳು ಹುಟ್ಟಿಲ್ಲೇನು? ಹಾ, ನನ್ನೊಬ್ಳೇ ಹೆಂಗಂತೀಯ ನೀನು?
ಯಾಕೆ ಯಾಕೆ ಎದುರು ಮಾತಾಡೋಂಗಾಗಿದ್ದಿಲ್ಲ ಯಾಕೆ? ಓ, ನಾನು ನೋಡ್ತಾ ಇದ್ದೆ ಇತ್ತೀಚೆಗೆ, ಯಾಕೆ ಎದ್ದಿದ್ರೆ ಭಾಳ ಮಾತಾಡ್ತಿಲ್ಲ ಯಾಕೆ? ಮತ್ತೆ ನಾನು ನಾಲ್ಗೆ ಕಿತ್ತು ಬಿಡ್ತೀನಿ ಹಂಗೆ ನಿಂದ.
ಹೋಗ ಬತ್ಲಾಗೆ ಹೋಗಿ, ಏನೋ ಕೆಲಸ ಇದ್ದರೆ ಮಾಡ್ಕೊ ಹೋಗಿ. ನನಗೆ ಒಳ ಕೆಲಸದ ನಿನ್ನ ಹತ್ರ ನನಗೆ ಜಗಳಾಡೋಕ್ಕಾಗಲ್ಲ. ನನಗೆ ಅಲ್ಲೇ ಮಾತಾಡಿ ಮಾತಾಡಿ, ಆನಂದ್ ಮುಂಡೆ ಹತ್ರ ಮಾತಾಡಿ ಮಾತಾಡಿ ನಂಗಲ್ಲೇ ಬಾಯೇ ಒಂಥರ ನೋವುದಂಗಾಗಿದೆ. ನಾನು ನಿನ್ನ ಹತ್ರನೂ ಮಾತಾಡೋಕ್ಕಾಗಲ್ಲ, ಸುಮ್ಮನೆ ಹೋಗಪ್ಪ. ಆಯ್ತು, ಕಾಪಿ ಗೀಪಿ ಮಾಡ್ಕೊಂಡು ಕುಡಿಯೋಣ ಅನ್ಸುತ್ತೆ, ತಲೆನೋವು ಬರ್ತದಲ್ಲ ಅದಕ್ಕೆ. ಕಾಪಿ ಮಾಡಿದ್ರೆ ಅದಕ್ಕೂ ಹಾಲು ಹೋತು ಸಕ್ಕರೆ ಹೋತು ಅಂತಂದು ಅದಕ್ಕೂ ಹೇಳ್ತೀಯ. ಹಾಂ, ಅದಕ್ಕಾರ ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಒಂದು ಹೆಜ್ಜೆ ತಣ್ಣಗಿರೋ ನೀರು ಹೊಟ್ಟೆ ತುಂಬ ಕುಡಿದ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ. ಹಾಂ, ಸುಮ್ಮನೆ ಹೋಗಿ ನೀನು, ತಣ್ಣಗದ ಇರ್ತೀನಿ ನನ್ನ ಅತ್ಲಾಗೆ.
ಮಾತಾಡು ಮಾತಾಡು, ನೀನು ನೋಡ್ತಿದ್ರಂಗೆ.
ಹಾಂ, ಹೋಗ ಮರಿ ಅತ್ಲಾಗೆ, ಏನಂಗೆ ತಲೆ ತಿಂತಿತ್ಲಾಗೆ.
ಹೋಗ್ನಿ ಕಡೆ ಹೋಗ್ನಿ, ದೇಶಾಂತರ ಹೋಗ್ಬಿಡ್ತತ್ಲಾಗೆ. ಏ, ಒಬ್ಬೊಬ್ರು ನೋಡ್ಬಿಟ್ಟಂಗೆ ಉಟ್ಲಿ ಉಟ್ಲಿ ಅನ್ಸ್ಬೇಕು ಅನ್ಸುತ್ತಂಗೆ ಮನೆಗಂಗೇನೆ. ಊರಾಗೆ ಒಂದು ಬೆಲೆ ಇತ್ತು ಶ್ರೀಕಂಠೇಗೌಡ ಅಂತಂತಂದ್ರಿ. ಈಗಂದಾಗೆ ಮೂರು ಕಾಸಿಗೆ ಮೂರು ಕಾಸಿಗೆ ರಜಾಕ್ಬಿಟ್ಟಂಗೇನೆ. ಬೀದಗಿರ ಬೀದಗಿರ ಹೆಣ್ಮಕ್ಳೆಲ್ಲ ನನ್ನ ಎದುರು ನಿಂತ್ಕೊಂಡು ಮಾತಾಡಂಗಾಗ್ಬಿಟ್ರು. ಹಾಂ, ಬರಲಿ ಬರಲಿ, ಆನ ಮಂಡಲ ನಂತರ ಕೂಲಿಗೆ ಅಂತಂದು ಬರಲಿ ಐತಿ. ಅವು ಅವ್ರ ಗಂಡ್ರು ಬರಲಿ, ಗಂಡ್ರುಗಳು ಹೆಂಗೆ ಕೇಳಿದ್ರು ನಿಮ್ಮ ಹೆಂಡ್ತಿರ್ನ ಇಟ್ಟು ಅದ್ಬಸ್ನಿ ಕೇಳಕ್ಕದಲ್ವೇನೋ ಅಂತಂದು ಅವ್ರ ಗಂಡ್ರು ಫಸ್ಟ್ ಹೋಗಿದ್ದೀನಿ. ಆನ ಮಕ್ಳು ಬರಲಿ, ಹಣ ಕೂಲಿ ಹಣ ಕೂಲಿ ಅಂತ ನನ್ನ ಹತ್ರ ಬರಲಿ, ಅವಾಗ ಐತೆ ಒಬ್ಬೊಬ್ಬನ್ಕು.
ಥೋ, ಇವನೇ ನನಗೆ BP rice ಮಾಡ್ಕೊಂಡಾಗ ಹಿಂಗೆ ಸಾಯ್ತಾನತ್ಲಾಗೆ. ಏ, ಇವ್ನು ಯಾಕನ ಮನೆ ಬರ್ತಾನಪ್ಪ ಅಂತ ಅನ್ಸುತ್ತಲ್ಲ ನನಗೆ ಅತ್ಲಾಗೆ. ಎಲ್ಲ ಅತ್ಲಾಗೆ ಹೋಗಿತ್ತಲ್ಲಿ ಸುಮ್ಮನೆ ಹೋಗೋಣ ಅಂತಂದು ಅತ್ಲಾಗೆ ಒಂದು ಹೆಜ್ಜೆ ಹೊರಗನ ಕೂತ್ಕೊಂಡಿದ್ದು ಬರೋದಿಲ್ಲ. ಡಬಲ್ ಮಗ ಬರೇ ಹಾಗೆ ಒಳಗೆ ಬರ್ತಾನೆ ಬೈತಾನೆ, ಬರ್ತಾನೆ ಬೈತಾನೆ, ಬರ್ತಾನೆ ಬೈತಾನೆ. ನಂಗಂತೂ ಬೈಸ್ಕೊಂಡು ಬೈಸ್ಕೊಂಡು ಬೈಸ್ಕೊಂಡಲ್ಲೇ ಅಯ್ಯಪ್ಪ ದೇವ್ರೆ ಅನ್ಸೋಗಿತ್ತೆ. ನಂಗೆ ಜೀವನ ಏನೋ ಅಂತ ಅನ್ಸೋಗುತ್ತೆ. ಅಲ್ಲಿ ಮಕ್ಕಳು ತುಂಬ ಇರೋದಿಲ್ಲೋ, ಇವ್ರನ್ನ ಏನೋರಿಲ್ಲೋ, ಯಾರು ತಗುರಿಯನ ಅಂತ ಅನ್ಸೋಗುತ್ತತ್ಲಾಗೆ. ಈ ಮಕ್ಕಳು ಅಂತ ಆಡ್ಕೊಂಡಿದ್ದೀನೋ, ಇವು ಒಂದೊಂದು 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 ಅವತಾರಗಳು ಇರೋವು. ದಿನ ಒಂದೊಂದು ಅವತಾರ, ದಿನ ಒಂದೊಂದು ಅವತಾರ, ಒಬ್ಬೊಂದೊಂದು ಅವತಾರ, ಒಬ್ಬೊಂದೊಂದು ಅವತಾರ. ಏ, ಅದು ಸಾಕಾಗೋಗಿದೆ. ಇದು ಗಂಡದ ಕುರಿಬೇಕು, ಮಕ್ಕಳ ಕುರಿಬೇಕು. ಏ, ನಂದು ಏನು ಜೀವನಪ್ಪ.
ನೋಡಿ, ಪಂಚಾಯತಿ ಮುಗಿಸ್ಕೊಂಬಂದು ಆ ಮಗ ಏನೋ ರೂಮ್ನಾಗ ಹೋಗಿ ಸೇರ್ಕೊಂಡ, ಮಗಳೇನೋ ಹೊರಗೆ ಹೋದ್ಲು. ಸಿಕ್ಕಳ್ ನಾನೊಬ್ಳು ಅಂತಂದು ನನ್ನ ಗಂಡ ನನ್ನೇನಾಗೆ ಗುಮ್ತಾ ಗುಂಬುಟಂಗೆ ಬೈದು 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 ಬೈದು. ನಂಗಂತೂ ಅಲೇ ಈ ಮನೆ ಹೇಗೆ ಹೇಗ್ ಬೇಕಾ, ಅವನು ಈಗ ಕೂಳಿಗೆ ಸಾಯ್ಬೇಕಾ, ಏ ಅದು ಸಾಕಾಗೋಗುದಿ. ಏನೋ ಇನ್ನೂ ಒಂದು 15 ದಿನ ಟೈಮ್ ತಗೊಂಡಿದ್ರಲ್ಲ, ಇನ್ನು 15 ದಿನ ಹೆಂಗಾರ ಮಾಡ್ಬಿಟ್ಟು ನಮ್ಮ ರವಿಗೆ ನಮ್ಮ ಗೌರಿ ಮದುವೆ ಮಾಡ್ಬಿಡ್ತೀನಿ. ಯಾವಳು ಹೇಗೆ ಕಿತ್ಕೊಂಡಲ್ಲ ಕಿತ್ಕೊಂಡ್ಲಿ. ನೋಡ್ತಾ ಇರಿ, ಕತೆ ಹೀಗೆ ಮುಂದೋಗ್ತಾನೆ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದರೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ಕೊಂಡು ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.